ಹುಡುಗಿಯರ್ದೋಣ ಫೇಶಿಯಲಿಸ್ಟ್ ಪಾನಿಪುರಿ. ಫೋನ್ ಬಿದ್ರೆ ಬಿ ಬೀಳ್ಬೋದು. ठीक है, मैं ढूंढता हूँ। <laughs> मैं ट्राई करता हूँ, मैं ट्राई करता हूँ. ಹಲೋ ಫ್ರೆಂಡ್ಸ್, ಅವನಿಗೆ ಏನೋ ಲ ಮದಿ ಮಾಡ್ಕೊಳಕ ಹುಡುಗಿ ಸಿಗ್ಲತ್ತಿಲ್ಲ ಅಂತ ಆ ಥರ ಫೋಟೋ ಹಿಡ್ಕೊಂಡು ಹೋಲತ್ತಾನ. ನೋಡಿ ಫ್ರೆಂಡ್ಸ್, ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಂಡು ಹೊಂಟಾರ. ಬಂದೇವಿ ನೋಡಿ ಫ್ರೆಂಡ್ಸ್, ಅಂಬಾಭವಾನಿ ಮಂದಿರ ಅಂತ ಹುಪ್ರಿಯಲ್ಲಿ. ಮಹಾರಾಷ್ಟ್ರದ ಹುಪ್ರಿ ಅಂತ ಊರು. ಎಲ್ಲ ರಿಲೇಷನ್ಸ್. ನಾಳೆ ಕುಸ್ತಿ ಅಂತ ಕುಸ್ತಿ. ದೇವ್ರಿಗೆ ಎಲ್ಲ ಲೈನ್ ಅದ, ಪಾಳಿ ಅದ. ಕನ್ನಡದವ್ರು ಇದೆ ನೀವು ಲೇಡೀಸ್ ನೋಡ್ಲತ್ತಾರ ಅವರು. ನೋಡಿ, ಜಾತ್ರಾ ಫುಲ್ ಗ್ರ್ಯಾಂಡ್ ಇದೆ. ನಾವು ಡೈರೆಕ್ಟ್ ದರ್ಶನ ಮಾಡತ್ತೇವಿ, ಎಲ್ಲರೂ ಲೈನ್ ಹಚ್ಚಾರ. ಡೈರೆಕ್ಟ್ ದರ್ಶನ ಅಂತಾರೆ ಇದು. इधर से होता ना, उधर ही दर्शन करना है. ಆಯ್ತು ಫ್ರೆಂಡ್, ದರ್ಶನ ಎಲ್ಲ ಬಂದೇವಿ. ಈಗ ಈಗ ಸೀದಾ ಆ ಕಡೆ ಎಲ್ಲ ಜಾತ್ರೆ ಆಟ ಆಡಕ್ ಹೋಗತ್ತ. ಈಗ ಎಲ್ಲ ಲೇಡೀಸ್ ಲೈನ್ ಹಚ್ಚಾರ ನೋಡ್ರಿ ಪೂರಾ. ಈಗ ಕಾಣಲ್ದಿಲ್ಲೆಲ್ಲ. ಮಮ್ಮಿ ಪೂರಾ ಅಡಿ ತುಂಬ ಹಚ್ಚಾರ. ರೌಂಡ್ ಸುತ್ತ ಹಾಕ್ಲತ್ತೇವ್ರಿ ಗುಡಿದು. ಆಯ್ತು, ದರ್ಶನ ಎಲ್ಲ ಆಯ್ತು ದೇವ್ರದ್ದು. ಈಗ ಎಕ್ಸಿಟ್ ರಸ್ತಾ. ಒಳಗಡೆ ಈ ಥರ ಮೂರ್ತಿ ಇದೆ. ನಾವು ಒಳಗಡೆ ಹೋಲಕ್ಕಾಗಿಲ್ಲ, ಭಾಳ ಲೈನ್ ಭಾಳ ಲೇಟ್ ಆಯ್ತು ಅಂತ. ದೇವ್ರಿಗೆ ಬರ್ತಾರೋ ಸ್ಟೈಲ್ ಮಾಡಕ್ಕೆ ಬರ್ತಾರೋ ಗೊತ್ತಿಲ್ಲ. ಏನು ಸಂತಿ ಮಾಡ್ತಾವೋ ಏನೋ ಹುಡುಗಿಯರು. ಅವ್ರದ್ದು ಶಾಪಿಂಗ್ ಆಗಲ್ಲ ಹೋಗೋದು, ಒಟ್ಟ ಹಿಡ್ದು ಮಾಡ್ಕೋತ ಮಾಡತ್ತಾರ ಪೂರ. ಮೂರು ಮೂರು ಗಂಟೆ ಆಯ್ತು ಇವ್ರದ್ದು ಶಾಪಿಂಗ್, ಶಾಪಿಂಗೇ ಖತಮ್ ಆಗಲ್ಲ ಹೋಗ್ಯದ. ಸಿಕ್ಕ ನೋಡ್ರಿ ಅವ ಅವನ ಹುಡುಗಿ ಹುಡುಗ್ಲತ್ತನ ಹೆಣ್ಣು ಒಟ್ಟ ಅವನಿಗೆ ಮದಿನೇ ಆಗಲ್ಲ ಹೋಗ್ಯದ ಅಂತ ಒಟ್ಟ. ಅದು ಫೋಟೋ ಹಾಕೊಂಡು ಓಡಾಡಿ ಓಡಾಡತ್ತಾನ, ನಂಗೆ ಹೆಣ್ಣು ಸಿಗ್ಲತ್ತ ಸಿಗ್ಲತ್ತಿಲ್ಲ ಅಂತ. ಸಿಕ್ಕ ನೋಡ್ರಿ ಇಲ್ಲಿ ಒಬ್ಬ ನಂದು ವಿಡಿಯೋ ನೋಡ್ತಾನಂತ ಇನ್ಸ್ಟಾಗ್ರಾಮ್ದಾಗ. ನಮ್ದು ರಾಕಿ ಬಾಯ್ದು ಹವಾ ನೋಡ್ರಿ ಪೂರಾ ಮಹಾರಾಷ್ಟ್ರದಾಗೆಲ್ಲ ಹೆಂಗದ. ಎಂಜಾಯ್ ಮಾಡತ್ತೇವೆ ಫ್ರೆಂಡ್ಸ್, ಬರ್ರಿ ನೀವು ಬಿ. ಮಾಲ್ಕೆ ನನ್ನ ಕೈ ಹಿಡ್ಕೊ, ನಾನು ಹಿಡ್ಕೊ, ನಾ ಬೀಳ್ತೆ. ಜಿ ಜಾಜಿ ನಾವು ಎಷ್ಟು ಮೇಲೆ ಬಂದಿದ್ದೇವೆ ನೋಡಿ. ಅರೆ ಅರೆ ಬಾಪ್ರೆ, ಹೊಟ್ಟೆ ಕೊಟ್ಟು ಎಳೆಯತ್ತದ. ಕಣ್ ಮುಚ್ಚ ಕಣ್ ಮುಚ್ಚಲತ್ತೇವಿ. ಏ ಬಹುತ್ ಸ್ಪೀಡ್ ಸೆ ಚಲ್ ರಹಾ ಹೈ.
ಇನ್ನೊಮ್ಮೆ ತಪ್ಪಲಿಂದ ಬಿ ಬರ್ಲಿಂದ ಮೇಲೆ ಇದ್ರ ಮೇಲೆ ಈಗ. ಓ ಓ ಬಾ, ಇದ್ರ ಮೇಲೆ ಹಿನ ಬರಲ್ಲ ಒಟ್ಟನ. ಭಾಳ ಡೇಂಜರ್ ಅದ ಇದು. ಇದ್ರ ಮೇಲೆ ಬಂದು ಭಾಳ ತಪ್ಪು ಮಾಡಿದೇನ, ಯಾಕಂದ್ರೆ ಬೀಳ್ತಿದ್ನ ಹಂಡ್ರೆಡ್ ಪರ್ಸೆಂಟ್ ಬೀಳ್ತಿದ್ದೆ ಅದ್ರನ್ನ. हाँ, मैं गिर जाता था उसमें, <laughs> पूरा खाता. हाँ हाँ, नहीं खेलना वो बाद में बार बार.
मैं खड़ा रहता था उधर ऊपर.
नहीं, वो बहुत मैं नहीं नहीं मैं हाथ में फोन पकड़ा इसलिए बैलेंस नहीं हुआ.
परिसर सीसीटीव्हीच्या नजरेत सावध रहा. आपले पर्स.
ಎಲ್ಲ ಫುಡ್ ಐಟಮ್ ತಿಂಬವ ಇಲ್ಲಿ. ಇದು ಒಟ್ಟು ಲೈನ್ ಅಲ್ಲಿ ತಗನೆ ಒಟ್ಟು ಊಟ ಊಟ ಮಾಡೋದ ಒಟ್ಟು ಎಲ್ಲ ಕಡೆ ಎಲ್ಲ ಪೂರ. ನೋಡಿ, thank you ಪಾವ್ ಭಾಜಿ ಅದ. ಹುಡುಗಿಯರ್ದು ಸ್ಪೆಷಲಿಸ್ಟ್ ಪಾನಿಪುರಿ. ಮನಿ ನಡ್ದೇವು ಸೀದಾ. ಚಾ ಕೆತ್ಲಿ ನೋಡ್ರಿ, ದೊಡ್ಡದ ಚಾ ಇದು. ಕರ್ನಾಟಕದಾಗ ಏನಂತಾರ, ಯಾರ ನೆಂಟರು ಏನೋ ಸಿಕ್ಕರಂದ್ರೆ ಸ್ವಲ್ಪ ಹಾಯ್ ಬಾಯ್ ಮಾಡಿ ಕಳಿಸ್ತಾರ. ಇಲ್ಲಿ ಹೆಂಗದಂದ್ರೆ ಹಿಡ್ದು ಅಂದ್ರೆ ಬಿಡಲ್ಲ ಅವಣ, ಹಂಗೆ ಮಾತಾಡ್ಕೊತ ಇರ್ತಾವಲ್ಲ, ಹಿಂಗೆ ಮಾತಾಡ್ತಾರ ನಮ್ಮ ಮಮ್ಮಿ ಸರಿ ಕಡೆ ಕೂಡ ಕಸಾಯ ಕಸಾಯ ಹಿಂಗೆ ಏನೇನೋ ಅನ್ಕೋತ ಕೂಡ್ತಾವಣ. ಆಲೂಗಡ್ಡೆ ಹಂಗೆ ಮಾಡ್ತಾವ್ರಿ ಅದು. ಹಂಗೆ ಮಾಡಿ ಹಂಗೆ ಹಾಕಿ ಅಲ್ಲಿ ಎಣ್ಣೆ ಕರ್ದು ಕಾಟೇಪ್ ಮಾಡ್ತಾರೆ. ನಡ್ದೇವಿ ಈಗ ಎಲ್ಲ ಮನೆ ಕಡೆ.
ಫ್ರೆಶ್ ಆದೇವ್ರಿ. ಇವತ್ತೇನೋ ಕುಸ್ತಿ ಅದ ಅಂತ ಮತ್ತು ನೋಡಕ್ ಹೋಯ್ತೇವೆ ರಾತ್ರಿಗೆ.
ಹಳಿ ಬಸ್ ಸ್ಟ್ಯಾಂಡು.
ಅಡ್ಗೆ ಎಲ್ಲ ರೆಡಿ ಅಲತ್ತದ. ಶಿಸ್ತಾಗ ಊಟ ಮಾಡಿ ರೆಸ್ಟ್ ಮಾಡಿ ನೈಟ್ ಹೋಯ್ತೇವಿ.
ಇವತ್ತು ಕುಸ್ತಿ ಅಂತ್ರಿ, ನೋಡಮ್ ಹ್ಯಾಂಗ್ ಮಾಡ್ತಾರ. ಬಂದೇವ್ ಗುಡಿಗೆ ಈಗ. ಕುಸ್ತಿ ನಡ್ದ್ರಿ, ಎಲ್ಲ ಕುಸ್ತಿನ ಒಳಗೆ ಕುಂತಾರ ನೋಡ್ರಿ ಅಷ್ಟು ಮಂದಿ. ಇದು ಎರಡಕ್ಕೆ ಸ್ಟಾರ್ಟ್ ಆಗ್ಯದಂತ. ಮಹಾರಾಷ್ಟ್ರದ ಕುಸ್ತಿ ಭಾರಿ ಆಡ್ತಾರ್ರಿ.
या समयात जवाहर कारखान्याच्या वतीनं
ಅಲ್ಲಿ ಪೈನ ಪೈಲ್ವಾನ್ಗಳು ನಿಂತಾರ ನೋಡ್ರಿ. ಓಯ್
केवळ डोक्याला डोक्याला लढलं का? जीवनाच्या सर्व क्षेत्रात मेहनतीची गरज असते. कांबळे विरुद्ध माकणी आणि तिथं दाबला बाप
ಓಯ್
फ्रंट चालतो, डावाचं नाव फ्रंट चालतो.
ವಾವ್,
एका चांगल्या पैलवानावर विश्वजित माकणीनं चांगला विजय मिळवला. योग सुद्धा होतो अशी कुस्ती फक्त मनापासून केली.
ಮಹಾರಾಷ್ಟ್ರದ ಕುಸ್ತಿ ಮಸ್ತ್ ಆಡಿಸ್ತಾರ್ರಿ, ಖತರ್ನಾಕ್ ಆಡಿಸ್ತಾರ.
आमच्या
ನೋಡಕ್ ಇಷ್ಟು ಮಜಾ ಅದ ಅಂದ್ರ.
सागर पतंगे हे भारतीय सेवे सेवेमध्ये अशाच हुपरी गावच्या एकोणीसशे पंच्याण्णव साली म्हणजे एकवीस वर्षाचा उल्लेख म्हणून, त्यांचं कौतुक म्हणून त्याच्या का पराक्रमाला हॅलो,
ಅವನಿಗೆ ಮೂವತ್ತು ಸಾವಿರ ಮತ್ತೊಂದು ಕಪ್ ಕೊಡ್ಲತ್ತಾರ ನೋಡ್ರಿ.
आता माने साहेब यांच्या हस्ते, अनेक मान्यवरांच्या हस्ते, आपल्या सर्वांच्या उपस्थितीमध्ये तिथं सागर पतंगे यांचा थोडा सत्कार या ठिकाणी करण्यात.
ನಾ ಕುಸ್ತಿ ಆಡ್ತೆ ಅಂದ್ರೆ ನಂಗೆ ಬ್ಯಾಡ ಅಲ್ಲತ್ತಾರ್ರಿ. ಯಾಕಂದ್ರ ನಾ ಹೋದಂದ್ರ ಮತ್ತೆ ಅಷ್ಟು ಮಂದಿಗೆ ಸೋಲ್ಸೆ ಅಂತಲತ್ತಾರ, ಮತ್ತೆ ಬ್ಯಾಡ ಅಲ್ಲತ್ತಾರ. ಮತ್ತೆ ಏನು ಮಾಡೋ ಹೊರಗೆ ಕುಂತಿನ. ಬೀಜ ಕೋಸಸ್ ಮಾಡ್ತಾರ ನೋಡ್ರಿ ಇವು. ಕುಸ್ತಿ ಹಂಗೆ ನಡೀತಾ ಇರ್ತದ.
आणि आता तिथं दाबाचा प्रयत्न आणि छातीवर
ಹೊರಗೆ ನೋಡ್ತೇವೆ, ಹೊರಗೆ ಏನೋ ನಡ್ದ ಪ್ರೊಸೆಸ್ ಎಲ್ಲ ನಡ್ಕೋತ ಬಂದೇವ್ರಿ. ಈಗ ಪೂರಾ ಜನದ ಜಾತ್ರೆ ಹಿಂಗದಂದ್ರಿ, ಒಂದು ಹತ್ತು ಮೀಟರ್ ಹೋಗೋ ಸಲಕ್ಕೆ ಹತ್ತು ಹತ್ತು ಮಿನಿಟ್ ನಿಂದಿರ್ಬೇಕಲ್ಲತ್ತ, ಓಟ್ ರಶ್ ಫುಲ್ಲು. ತೊಗೊಂಡೆ ಫ್ರೆಂಡ್ಸ್ ಇವತ್ತು ಈ ಆಟ ಆಡಕ. ಫ್ರೆಂಡ್ಸ್, ನಡ್ದೇವಿ ಈಗ ಆಡಕ್ಕಿದು. ಎಲ್ಲಿ ಕೊಡ್ಬೇಕು ಗೊತ್ತಾಗ. ಓಕೆ, ರೆಡಿ ಅದೇವಿ. ಇದು ಆಡಿ ಮ್ಯಾಗ ಫುಲ್ ಚಕ್ಕರ್ ಬರ್ತಾವ. ಒಂದ್ಸಲ ಆಡಿದೇನ. ಬೆಲ್ಟ್ ರೆಡಿ ಆಯ್ತು. ಈಗ ಸ್ಟಾರ್ಟಿಂಗ್ ಗೇಮ್, let's play. ಅರೆ ಬಾಪ್ರೆ, ಫೋನ್ ಬಿದ್ರೆ ಬಿ ಬೀಳ್ಬೋದು. ಒಬ್ಬನೇ ಇದೆ, ಬ್ಯಾಲೆನ್ಸ್ ಆಗಲ್ದು ಎಟು ಫುಲ್. ಅರೆ ಆಯ್ತು ಫ್ರೆಂಡ್ಸ್, ನಡ್ದೇವಿ ಈಗ. ಬಾಯ್ ಫ್ರೆಂಡ್ಸ್, ನಡ್ದೇವಿ ಈಗ. ಇಲ್ಲೆಲ್ಲ ಹುಡುಗಿಯರು ನಡ್ದಾರ. ಆಟೋಮೆಟಿಕ್ ಲೈಟ್ ಜಾತ್ರೆ ಈಗ ಮುಗೀತು. ನೋಡಮ್ ಟೇಸ್ಟ್ ಹೆಂಗಿದೆ ನೋಡಮ್ಮ ಪೂರಾ. ಫ್ರೆಂಡ್ಸ್, ಹೋಯ್ತೇವೆ ಈಗ ಮನೆಗೆ.
ನಾ ಒಂದ್ಸಲ ಟ್ರೈ ಮಾಡ್ತೇರಿ. ಅದು ಉಳ್ಸುರು ಮೂರ್ನೂರು ರೂಪಾಯಿ ಕೊಡ್ತಾರಂತ. ನನ್ನ ಕೈಲಿಂದ ಒಂದು ಬೀಳಲ್ಲ. ಇವತ್ತು ಹೊಸ ಬೋರ್ಡ್ ಹಿಡ್ಕೊಂಡು ಬಂದ ನೋಡ್ರಿ. ಇದರ ಅರ್ಥ ಓದ್ರ ಗೊತ್ತಿಲ್ಲ ನಿಮಗ. ಅಂದ್ರೆ ಎಲ್ಲರ ಹೆಣ್ಮಕ್ಳಿಗೆ ಮದ್ವಿ ಮಾಡ್ತಾರಲ್ಲ, ಅವ್ರ ಮಗ ಖಾಯ ಬಾರ ಹಜಾರ್ದಾಗ ಕೆಲಸ ಮಾಡ್ತಾನ, ಮತ್ತು ಮಗಳಿಗೆ ಏನೋ ಸಾಟಿ ಹಜಾರ್ ಪೇಮೆಂಟ್ ಇದನ್ನೇ ಬೇಕಂತ ವಾರೆ ದುನಿಯಾ ಅಂತ ಬರ್ದಿ ಬರ್ದಾನ್ರಿ.
ಮೂರನೇ ದಿನದ ಇವತ್ತು. ಮತ್ತೆ ಬಂದೇವು ಆಡಕ ಪೂರಾ. ಫ್ರೆಂಡ್ಸ್, ಸಣ್ಣ ಸಣ್ಣ ಪರವಳಿ ತೊಗೊಂಡು ಹಂಗೆ ಬಂದಾರ ಮ್ಯಾಗ ಎಲ್ಲ. ಫೋನು ಬಿದ್ರ ಬೇಡ. ಅರೇ ಓ ಜೀಜಾಜಿ, ಕೈಗ ಏನ್ ಕಾಣತ್ತಾರ ಅಲ್ಲಿ? ಅಲ್ಕ ಹಾಯ್. ಅವ್ರು ಗೆಟ್ ಸ್ಪೀಡ್ ಅದ ನೋಡ್ರಿ ಫುಲ್ಲು.
ಟೈಮ್ ನಸ್ಕಿದಾಗ ಐದು ಆಗ್ಯದ್ರಿ. ಎಲ್ಲ ಎಂಜಾಯ್ಮೆಂಟ್ ಮಾಡ್ದೇವಿ. ಆಯ್ತು, ಊರಿಗೆ ನಡ್ದೇವಿ. ಬಂತು ನೋಡ್ರಿ ನಮ್ಮ ಕಾರು. ಡೈರೆಕ್ಟ್ ಬಸ್ ಸ್ಟ್ಯಾಂಡ್ದಾಗ ಇಳಿತೇವಿ ಈಗ.